ಯಾವ ಬೀಜ ರೀ ಇದು?
ಐರಾ A1.
ಐರ A1.
A1 ಬೀಜ.
ಐರಾ A1.
ಹಾಂ.
ಹಾಂ.
ಕಾಯಿ ಎಷ್ಟು ಅವ್ರಿ ಎಣಸ್ರಿ.
ಕಾಯಿ.
ಕಾಯಿ.
ಹಾಂ, ಎಣಸ್ರಿ ನೀವೇ.
ಹಾಂ.
1, 2, 3, 4, 5, 6,
6.
7, 8, 9, 10, 11, 12, 13, 4, 4,
14, 15.
ಸ್ವಲ್ಪ ಜಿಗಿತ್ ಹೇಳ್ರಿ.
16, 17, 18, 19, 20.
ಇದು.
20, 21, 22, 23, 24, 25, 26, 27, 28, 29, 30, 31, 32, 33, 34, 34, 35, 36, 37, 38, 39, 40, 41, 42, 43, 44, 45, 46, 46, 47, 48, 49, 50, 51, 52, 53, 54, 55, 55, 56, 57, 58, 59, 60, 60, 61, 62, 63, 64, 65, 66, 67, 68, 68,
ಹ್ಞೂ. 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 ಹ್ಞೂ.
69,
68, 69, 70, 71, 72, 74,
ಹ್ಞೂ.
74, 75,
74, 75, 76, 77, 78, 79, 90, 91, 92, 93, 93,
ಹ್ಞೂ, ಸ್ವಲ್ಪ ಈ ಕಡೆ ನೋಡಿ ಎಣಸ್ರಿ. ಹ್ಞೂ.
94, 95.
96, 97, 98, 99, 100, 101, 102, 103, 104, 105, 105, 106, 107, 108, 109, 110, 110, 111, 112, 113, 114, 115, 115, 116, 117, 118, 119, 120, 121, 122,
ಹ್ಞೂ.
122, 123.
122, 24, 25, 26, 27, 28, 29, 30, 31, 32, 32, 32, 32, 33, 34, 35, 36, 37, 38, 39, 40, 41, 42, 43, 44, 45, 46, 46, 46, 47, 48, 49, 50, 51, 51,
ಇಲ್ಲ, ಇಲ್ಲಿಗ ಇಲ್ಲಿ ಎಣಿಸ್ರಿ. 9, 45, 50, 50. ಹ್ಞೂ, 50, 151 ಇದಾವೆ ನೋಡ್ರಿ ಕಾಯಿ.
151. ಇದು ಯಾವ್ದ್ರ ವೆರೈಟಿ ಇದು?
150. ಐರಾ A1.
Aira A1.
ಹಾಂ.
ಹೆಂಗೆ ಅನ್ನಿಸ್ತದೆ ನಿಮ್ಗೆ?
ಐರಾ A1 ಚೆನ್ನಾಗಿ ಚೆನ್ನಾಗಿ ಅನಿಸ್ತದೆ ರೀ.
ಹ್ಞೂ. ಮತ್ತು ಈಗ ಹಾಕಿದ್ರಲ್ಲ, ಮುಂದಾನು ಇದೇ ಹಾಕ್ತೀರಿ, ಎಲ್ಲರಿಗೆ ಹೇಳ್ತೀರಾ?
ಹಾಂ ಹಾಂ, ಇದೇ ಹಾಕ್ತೀವಿ ರೀ.
ಹಾಂ, ಇದೇ ಹಾಕ್ತೀವಿ, ನಮ್ಮ ರೈತರಿಗೆ ಎಲ್ಲರಿಗೆ ಹೇಳ್ತೀವಿ.
ಕಾಯಿ ಎಷ್ಟಾವಂದು?
150 ಒಂದು ರೀ.
ಒಂದು.
151.
ಹಾಂ.
ಫಲ ಕಾಯಿ ಎರಡು.
ಹಾಂ, ಎರಡು.
ಎರಡು ಎರಡು ಸೈಜ್.
ಎರಡು ಐತೆ. ನಿಮ್ಗಂತೂ ಚಲೋ ಅನಿಸ್ತದ ಕಾಯಿ ಸೈಜು?
ಚಲೋ ಅನ್ಸ್ತದೆ. ಸೈಜು ಚೆನ್ನಾಗೇ ಅದ ರೀ, ದೊಡ್ಡ ಸೈಜ್ ಐತಿ.
ದೊಡ್ಡ ಸೈಜ್ ಐತೆ.
ಹಾಂ ರೀ.
ಹಾಂ.
ಹ್ಞೂ, ಐತೆ. ಮತ್ತು ಮುಂದೆ ನೀವು ಹೇಳ್ರಿ ಎಲ್ಲರಿಗೆ, ಇದೇ ಹಾಕಂತ ಹೇಳ್ರಿ.
ಹಾಂ ಹಾಂ
ಹಾಂ.
151 ಕಾಯಿಗಳದಾವ,
ಹಾಂ.
ಹಾಂ ರೀ.
ಫಾರ್ಮರೇ ಎಣಿಸ್ಯಾರ.
ಹಾಂ, ಎಣ್ಸಿ.
ಹಾಂ.
ಹಾಂ, ನೀವೇ ಎಣಿಸಿರಿ, ನೀವೇ ಇದು ಮಾಡಿರಿ.
ನಾವೇ
151 ಕಾಯಿ.
ಕಾಯಿ.
ಹಾಂ.
ಹ್ಞೂ.
ರೈಟ್. ಯಾಕೆ ಮುಂದೆ ಹೇಳ್ತಿರಲ್ಲ, ಇದು ಆಯ್ರಾ
ಹಾಂ, A1.
A1.
Aira A1 ಅಂತೇಳಿ.